ಇಪ್ಪತ್ತ ಐದು ದಿನ ಪೂರೈಸಿದ ಸಾಮ್ರಾಟ್ ಮಾಂಧಾತ. ಹೇಮಂತ ಪ್ರೊಡಕ್ಷನ್ ಅಡಿ ಹೇಮಂತ ಕುಮಾರ್ ನಿರ್ದೇಶನ ಮಾಡಿರುವ ಪೌರಾಣಿಕ ಕಥಾ ಹಂದರ ಹೊಂದಿರುವ ಸಾಮ್ರಾಟ್ ಮಾಂಧಾತ ಚಿತ್ರ ದಿನದಿಂದ ದಿನಕ್ಕೆ ಜನಮನ್ನಣೆ ಗಳಿಸ್ತಾ ಸಾಗಿ ಇದೀಗ ಬೆಂಗಳೂರಿನ ಉಲ್ಲಾಸ್ ಥಿಯೇಟರ್ನಲ್ಲಿ ಯಶಸ್ವಿಯಾಗಿ ಇಪ್ಪತ್ತ ಐದು ದಿನವನ್ನ ಪೂರೈಸಿದೆ. ಈಗ ಚಿತ್ರವನ್ನ ರಾಜ್ಯದಾದ್ಯಂತ ರಿಲೀಸ್ ಮಾಡುವ ಉದ್ದೇಶ ಹೊಂದಿರುವ ಚಿತ್ರತಂಡ ಮಾಧ್ಯಮಗಳ ಮುಂದೆ ಒಂದಷ್ಟು ವಿಚಾರವನ್ನ ಹಂಚಿಕೊಂಡಿದೆ. ನಿರ್ದೇಶಕ ಹೇಮಂತ ಮಾತನಾಡುತ್ತಾ, ಆರಂಭದಲ್ಲಿ ನಮ್ಮ ಚಿತ್ರವನ್ನ ಇಪ್ಪತ್ತು ಥಿಯೇಟರ್ಗಳಲ್ಲಾದರೂ ರಿಲೀಸ್ ಮಾಡಬೇಕು ಎಂಬ ಆಸೆ ಇತ್ತು. ಆದರೆ ಬಾಡಿಗೆ ಕಟ್ಟುವ ಶಕ್ತಿ ನಮ್ಮಲ್ಲಿ ಇರಲಿಲ್ಲ. ಆಗ ವಿತರಕ ರಾಧಾಕೃಷ್ಣ ಅವರು ಮಾತನಾಡಿ, ನಮಗೆ ಉಲ್ಲಾಸ್ ಥಿಯೇಟರ್ ಕೊಡಿಸಿದ್ರು. ಇಲ್ಲಿಯವರೆಗೆ ಒಂದು ಶೋ ಕೂಡ ಬ್ರೇಕಪ್ ಆಗದೆ ಚಿತ್ರ ಪ್ರದರ್ಶನವಾಗಿದೆ. ಇನ್ನೂ ಹೆಚ್ಚು ಜನರಿಗೆ ಸಿನಿಮಾನ ತಲುಪಿಸಬೇಕೆಂಬ ಉದ್ದೇಶದಿಂದ ಈಗ ರಾಜ್ಯದ ಇತರ ಕೇಂದ್ರದಲ್ಲಿ ಬಿಡುಗಡೆ ಮಾಡುವ ಪ್ರಯತ್ನ ನಡೀತಾ ಇದೆ. ಇತ್ತೀಚೆಗೆ ಕೊಪ್ಪಳದಲ್ಲಿ ಚಿತ್ರವನ್ನ ರಿಲೀಸ್ ಮಾಡಿದ್ವಿ, ಅಲ್ಲೂ ಉತ್ತಮ ಕಲೆಕ್ಷನ್ ಬರ್ತಾ ಇದೆ. ಇದಲ್ಲದೆ ಯುಎಸ್ನ ನ್ಯೂ ಜೆರ್ಸಿಯಲ್ಲಿ ಮುಂದಿನ ತಿಂಗಳು ರಿಲೀಸ್ ಮಾಡೋ ಪ್ಲಾನ್ ಇದೆ. ವಿಶೇಷವಾಗಿ ಐವತ್ತು ವರ್ಷ ದಾಟಿದ ಹಿರಿಯರಿಗೆ ಅರವತ್ತು ರೂಪಾಯಿ ಟಿಕೆಟ್ ದರ ನಿಗದಿಪಡಿಸಿದ್ದೀವಿ ಎಂದರು.
ಹತ್ತೊಂಬತ್ತು ನಾಲ್ಕು ಶುಕ್ರವಾರ ಏಪ್ರಿಲ್ ನಾವು ಸಾಮ್ರಾಟ್ ಮಾಂಧಾತ ಚಿತ್ರವನ್ನು ಉಲ್ಲಾಸ್ ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡಿದ್ವಿ. ಅದಕ್ಕೂ ಮುಂಚೆ ನಾವು ಸುಮಾರು ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಸಿಂಗಲ್ ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡಬೇಕು ಮತ್ತು ಒಂದಷ್ಟು ಮಲ್ಟಿಪ್ಲೆಕ್ಸ್ಗಳು ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿತ್ತು. ಆದರೆ ಏನಪ್ಪ ಅಂತಂದರೆ ಎಲ್ಲ ಥಿಯೇಟ್ರ್ನವರು ಬಾಡಿಗೆ ಕೊಡಬೇಕು ಅನ್ನೋ ಒಂದು ಕಂಡೀಷನ್. ನಾರ್ಮಲ್ ಎಲ್ಲ ನಿರ್ಮಾಪಕರಿಗೂ ಆಗುವಂಥ ಅನುಭವನೇ ಇದು, ನಮಗೂ ಆಗದಲ್ಲೇನು ಅತಿಶಯ ಏನಿಲ್ಲ. ಬಾಡಿಗೆ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ. ಆಮೇಲೆ ಭಕ್ತಿ ಪ್ರಧಾನ ಚಿತ್ರಗಳನ್ನು ಅವರು ರಿಲೀಸ್ ಮಾಡಿದ್ರೆ ಕಲೆಕ್ಷನೇ ಆಗೋದಿಲ್ಲ, ಬೇಡ ಅಂತ ಹೇಳುವಂಥ ಒಂದು ಸನ್ನಿವೇಶನ ಕೂಡ ನಾವು ಎದುರಿಸ್ಬೇಕಾಯಿತು. ಆ ಟೈಮಲ್ಲಿ ನಮಗೆ ಕೈ ಹಿಡಿದ್ರು ಅಂತಂದರೆ ರಾಧಾಕೃಷ್ಣ ಸರು. ಅವ್ರ ಹತ್ರ ನಾವು ಮಾತಾಡಿ ಈಗ ಏನಾದರೂ ಶನಿಮಹಾತ್ಮನ ಸಿನಿಮಾ ನಾವು ರಿಲೀಸ್ ಮಾಡಲೇಬೇಕು ಅನ್ನೋದು ಉದ್ದೇಶ. ಒಂದು ಆಸೆಗಳೆಲ್ಲರೂ ನಿರ್ಮಾಪಕರು ದೊಡ್ಡ ದೊಡ್ಡ ಆಸೆನೇ ಇಟ್ಕೊಂಡು ಬಂದಿರ್ತಾರೆ, ಸಿನಿಮಾ ಮಾಡೋದಕ್ಕಿಂತ ಇಂಪಾರ್ಟೆಂಟಾಗಿ ಸಿನಿಮಾ ಹೆಚ್ಚಿನ ಥಿಯೇಟ್ರ್ಗಳಲ್ಲಿ ಬರಬೇಕು ಅಂತ. ಆದರೆ ಎಷ್ಟರ ಮಟ್ಟಿಗೆ ಅಂಥವ್ರಿಗೆ ಸಕ್ಸಸ್ ಆಗುತ್ತೆ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್. ಅಂಥ ಟೈಮಲ್ಲಿ ರಾಧಾಕೃಷ್ಣ ಸರ್ ಅವರು ಬಂದ್ಬಿಟ್ಟು ಉಲ್ಲಾಸಲ್ಲಿ ಮಾತಾಡಿ ಉಲ್ಲಾಸದಿಂದ ನಮ್ಮ ಸಿನಿಮಾನ ನಮ್ಮ ಸಿನಿಮಾ ರಿಲೀಸ್ ಮಾಡಿದ್ರು. ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ, ಆದರೆ ಸಂಪೂರ್ಣವಾಗಿ ಪ್ರೇಕ್ಷಕರು ಬರ್ತಾ ಇಲ್ಲ. ಅಂದರೆ ಭಕ್ತಿ, ಅದ್ರ ಮೇಲೆ ದೇವ್ರ ಮೇಲೆ ಭಕ್ತಿ ಇರೋರು, ಶನಿಮಹಾತ್ಮನ ಬಗ್ಗೆ ಗೊತ್ತಿರೋಂಥವ್ರು, ನಾಟಕಗಳು ನೋಡಿದಂಥವ್ರು, ಸುಮಾರು ಜನಕ್ಕೆ ಮಾಂಧಾತನ ಕತೆ ಗೊತ್ತಿರೋಂಥವ್ರು ಸ ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಬಟ್ ಈ ಸಿನಿಮಾ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಬೇಕು ಅನ್ನೋ ನಮ್ಮ ಉದ್ದೇಶ. ಆ್ಯಕ್ಚುಲಿ ಹಾಕಿರೋ ದುಡ್ಡು ಬರುತ್ತೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ನಾವು ಮೊದಲೇ ಆರಂಭ ಮಾಡುವಾಗಲೇ ಡಿಸೈಡ್ ಮಾಡ್ಕೊಂಡಿದ್ವಿ, ಸಿನಿಮಾ ಹೆಚ್ಚಿನ ಜನಕ್ಕೆ ಮುಟ್ಟಬೇಕು, ಶನಿದೇವರ ಒಂದು ಮಹಿಮೆ ಏನಿದೆ, ಆ ಲೀಲೆ ಏನಿದೆ ಎಲ್ಲರಿಗೂ ಮುಟ್ಟಬೇಕು ಅನ್ನೋದೇ ಒಂದು ಉದ್ದೇಶ ಆಗಿತ್ತು. ಆದ್ದರಿಂದ ಸ್ವಲ್ಪ ಸ್ಲೋ, ನಿಧಾನ. ಶನಿದೇವರು ಅಂದರೆ ಮಂದಗತಿಯಲ್ಲಿ ಒಂದು ಮಂದಗತಿಯಲ್ಲಿ ನಡೆಯುವಂಥವ್ರಲ್ವ, ಅದಕ್ಕೆ ಆ ರೀತಿ ಅಂದ್ಕೊಂಡು ನಾವು ಸ್ವಲ್ಪ ಇವರು ರಾಧಾಕೃಷ್ಣ ಜೊತೆ ಕೈ ಜೋಡಿಸಿ ಈಗ ಹೋಗ್ತಾ ಇದೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿತ್ತು. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು. ನಂತರ ವಿತರಕ ರಾಧಾಕೃಷ್ಣ ಮಾತನಾಡಿ, ಒಂದೊಳ್ಳೆ ಸಿನಿಮಾನ ಇನ್ನೂ ಹೆಚ್ಚು ಜನರಿಗೆ ತಲುಪಿಸಲು ಮಾಧ್ಯಮದವರ ಸಹಕಾರವೂ ಕೂಡ ಬೇಕು ಎಂದರು. ನಿರ್ಮಾಪಕರಲ್ಲಿ ಒಬ್ಬರಾದಂತಹ ನಂಜುಂಡಪ್ಪ ಮಾತನಾಡಿ, ಸಿನಿಮಾ ತುಂಬಾ ಚೆನ್ನಾಗಿದೆ, ಜನ ಫ್ಯಾಮಿಲಿ ಜೊತೆಗೆ ಬಂದು ಸಿನಿಮಾ ನೋಡ್ತಿದ್ದಾರೆ ಎಂದರು.
ಚಿತ್ರ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ಭಗವಂತ ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಚೆನ್ನಾಗಿಡಲಿ ನಿಮ್ಮನ್ನು. ಯಾಕೆಂದರೆ ನಿಮ್ಮಿಂದಾನೇ ಸಿನಿಮಾ ಇಂಡಸ್ಟ್ರಿ ನಡೆಯೋದು. ಇನ್ನು ಸಿನಿಮಾ ಹೆಂಗೆ ಪ್ರೆಸ್ ಮೀಟ್ ಅಂತೀವೋ, ನಾವು ನಿಮ್ಮನ್ನು ಮೀಟ್ ಮಾಡಿದ್ರೆ ನೀವು ಪಬ್ಲಿಕ್ ಮೀಟ್ ಮಾಡಿಸ್ತೀರ, ಪಬ್ಲಿಕ್ಕು ಥಿಯೇಟ್ರಿಗೆ ಮೀಟ್ ಆಗ್ತಾರೆ, ನಮ್ಗೆ ದುಡ್ಡು ಬರುತ್ತೆ. ದಯವಿಟ್ಟು ನಿಮ್ಮ ಸಹಕಾರ ತುಂಬ ಮುಖ್ಯ. ನಿಮ್ಗೆ ಮತ್ತೊಮ್ಮೆ ನಮಸ್ಕಾರಗಳು.
ಹೇಮಂತ್ ಪ್ರೊಡಕ್ಷನ್ಸಿಂದ ಸಾಮ್ರಾಟ್ ಮಾಂಧಾತ ಎಂಬ ಚಲನಚಿತ್ರ ಮೂಡಿ ಬಂದಿದೆ. ತುಂಬ ಅದ್ಭುತವಾಗಿದೆ. ನಮ್ಮೆಲ್ಲರಿಗೂ ತುಂಬ ಸಂತೋಷವೂ ಸಹ ಆಗಿದೆ. ಇದರಲ್ಲಿ ನನ್ನದು ಒಂದು ಪಾತ್ರ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಮೂಡಿಬಂದಿದೆ. ಹಾಗೂ ಈ ಚಿತ್ರ ಇಪ್ಪತ್ತೈದನೇ ದಿನವನ್ನು ಪೂರೈಸಿ ಮುಂದೆ ದಾಪುಗಾಲನ್ನು ಇಡ್ತಾ ಇದೆ. ಇದು ಮುಂದೆ ಐವತ್ತನೇ ದಿನ, ನೂರನೇ ದಿನವೂ ಆಚರಿಸಲಿ ಅಂತ ನಮ್ಮೆಲ್ಲರ ಆಶಯ. ಹಾಗೂ ಈ ಚಿತ್ರವನ್ನು ಕುಟುಂಬ ಸಮೇತ ಬಂದು ನೋಡಿ ಆನಂದಪಟ್ಟು ಹಾರೈಸಿ ಹೋಗ್ತಿದ್ದಾರೆ. ಅದೊಂದು ಇನ್ನೊಂದು ಮತ್ತೊಮ್ಮೆ ನಮಗೆ ಸಂತೋಷದ ವಿಷಯ.
ಶನೀಶ್ವರ ಸ್ವಾಮಿ ಪಾತ್ರ ಮಾಡಿರುವ ಸುಂದರಬಾಬು ಮಾತನಾಡಿ, ಕಲಿಯ ಶಾಪ ವಿಮೋಚನೆ ಹೇಗಾಗುತ್ತೆ ಎಂಬ ವಿಷಯ ಇಟ್ಟುಕೊಂಡು ಮಾಡಿದ ಚಿತ್ರವಿದು. ಪೌರಾಣಿಕ ಚಿತ್ರವನ್ನ ಜನ ಯಾವತ್ತೂ ಇಷ್ಟಪಡ್ತಾರೆ ಅಂತ ನಮ್ಮ ಚಿತ್ರ ತೋರಿಸಿಕೊಟ್ಟಿದೆ. ಖಂಡಿತ ಐವತ್ತು ದಾಟಿ ನೂರು ದಿನ ಪೂರೈಸುತ್ತೆ ಎಂದರು.
ನಾನು ಇದರಲ್ಲಿ ಸ್ವಾಮಿ ಪಾತ್ರ ಮಾಡಿದ್ದೀನಿ. ನಾನು ಮಾಡಿದ್ದೇನೆ ಅಂತ ಹೇಳೋದು ತಪ್ಪಾಗತ್ತೆ. ಭಗವಂತ ಎಲ್ಲಿರ್ತಾನೋ ಅಲ್ಲಿ ನಾನು ಅನ್ನೋ ಪದ ಬಳಸಬಾರದು ಅಂತ ಹೇಳ್ತಾರೆ ಹಿರಿಯರು. ಅದಕ್ಕೋಸ್ಕರ ಆ ಭಗವಂತನ ಪ್ರೇರಣೆಯಿಂದ ನಾವು ಎಲ್ಲರೂ ಸೇರಿ ಆ ಒಂದು ಚಿತ್ರವನ್ನ ಮಾಡಿದ್ದೀವಿ. ಅದಕ್ಕೆ ಸಹಕಾರವಾಗಿ ಬೆನ್ನೆಲುಬಾಗಿದ್ದಂಥವರು ಡೈರೆಕ್ಟರ್ ಹೇಮಂತ್ ಕುಮಾರ್ ಅವರು ತನ್ನ ಪರಿಶ್ರಮವನ್ನು ಇಟ್ಟು ಮಾಡಿದ್ದಾರೆ. ಈಗ ಥಿಯೇಟರಲ್ಲಿ ಇಪ್ಪತ್ತೈದು ದಿನಗಳ ಕಾಲ ಚೆನ್ನಾಗಿ ಯಶಸ್ವಿಯಾಗಿ ಓಡ್ತಾ ಇದೆ. ಇನ್ನು ಪ್ರೇಕ್ಷಕರು ಹೆಚ್ಚಿನ ರೀತಿಯಲ್ಲಿ ಬರಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಇದು ಐವತ್ತು ದಿವಸ ಓಡೋದ್ರಲ್ಲಿ ಏನೂ ಸಂದೇಹ ಇಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೂ ಹೆಸರು ಮಾಡಬೇಕು ಅನ್ನೋದೇ ನಮ್ಮ ಒಂದು ಅಭಿಲಾಷೆ.
ಚಿತ್ರದಲ್ಲಿ ಮಾಂಧಾತನಾಗಿ ರಂಗಭೂಮಿ ಕಲಾವಿದ ಬಸವರಾಜು, ಬಿಂದುಮತಿಯಾಗಿ ಭಾರತಿ, ನಾರದನಾಗಿರುವ ನಂಜುಂಡಪ್ಪ, ಶೌಬರಿ, ಮಹರ್ಷಿ ನರಸಿಂಹಮೂರ್ತಿ, ಯವನಾಶ್ವನಾಗಿರುವ ಮಂಜುನಾಥ್ ಕಾಣಿಸಿಕೊಂಡಿದ್ದಾರೆ. ಸಾಮ್ರಾಟ ಮಾಂಧಾತ ಚಿತ್ರಕ್ಕೆ ಆರ್ ವೀರೇಂದ್ರ ಕುಮಾರ್ ಸಂಭಾಷಣೆ ಸಾಹಿತ್ಯ ರಚಿಸಿದ್ದಾರೆ. ಶಿವರಾಮ್ ಅವರ ಸಂಕಲನವಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.